ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೊರಗಡೆ ಡ್ರೈ ಗೋಬಿ ತಿಂದಿರ್ತೀರ, ಮನೆಯಲ್ಲಿ ಸುಲಭವಾಗಿ ಡ್ರೈ ಗೋಬಿನ ಯಾವ ರೀತಿ ಮಾಡೋದು ಅಂತೇಳಿ ಇವತ್ತು ನಾನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಗೋಬಿ ತೊಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಚಿಕ್ಕದು ಅಂದರೆ ತುಂಬ ಚಿಕ್ಕದೆಲ್ಲ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಗೋಬಿಯಲ್ಲಿ ಏನಂದರೆ ಕಾಣದೇ ಇರೋ ಹುಳುಗಳೆಲ್ಲ ಇರುತ್ತೆ, ಅದಕ್ಕೆ ಅದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಿದರೆ ಆ ಹುಳುಗಳೆಲ್ಲ ಹೋಗುತ್ತೆ. ಅದಕ್ಕೆ ಡೈರೆಕ್ಟಾಗಿ ಯೂಸ್ ಮಾಡೋದು ಬೇಡ. ನೀವು ಯಾವುದೇ ರೆಸಿಪಿಯಲ್ಲಿ ಯೂಸ್ ಮಾಡಿದರೂ ಅಷ್ಟೇ, ಸ್ವಲ್ಪ ನೀರು ಅರಿಶಿಣ ಹಾಕಿ ಬಿಸಿ ಮಾಡಿ ತೊಳೆದು ಬಿಟ್ಟು ಅದನ್ನು ಯೂಸ್ ಮಾಡಿ. ಅದರಿಂದ ಏನೇ ಜರ್ಮ್ಸ್ ಇರಲಿ ಏನೇ ಇದ್ದರೂ ಕೂಡ ಹೋಗುತ್ತೆ. ಒಂದೊಂದು ಸಲ ಏನಾಗುತ್ತೆ, ಕಣ್ಣಿಗೆ ಕಾಣಿಸೋದೇ ಇಲ್ಲ, ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಇರುತ್ತೆ. ದೊಡ್ಡ ದೊಡ್ಡದಿದ್ರೆ ಕಾಣಿಸುತ್ತೆ, ತೆಗಿಬೋದು, ಬಟ್ ಚಿಕ್ಕ ಚಿಕ್ಕದೆಲ್ಲ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಬಿಸಿನೀರಲ್ಲಿ ನೀರು ಮತ್ತು ಅರಿಶಿಣ ಹಾಕಿ ಒಂದು ಸ್ವಲ್ಪ ಒಂದು ಕುದಿ ಬಿಸಿ ಆಗೋ ತನಕ ಬಿಸಿ ಮಾಡಿ ಅದನ್ನು ತೆಗೆದಿಟ್ಕೊಳ್ತೀನಿ. ಇವಾಗ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ ಡ್ರೈ ಗೋಬಿ ಮಾಡೋದಕ್ಕೆ. ಫಸ್ಟಿಗೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಒಂದು 3-4 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟಿಗಿಂತ ಒಂದು ಹಾಫ್ ಕ್ವಾಂಟಿಟಿ ಇದ್ದರೆ ಸಾಕಾಗುತ್ತೆ, ಎರಡು ಏನು ಸೇಮ್ ಕ್ವಾಂಟಿಟಿ ಬೇಡ. ಅಕ್ಕಿ ಹಿಟ್ಟು ಯಾಕಂದರೆ ಕ್ರಿಸ್ಪಿನೆಸ್ ಬರೋದಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬ್ಯಾಟರ್ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ, ಸಖತ್ ರುಚಿಯಾಗಿ ಕೂಡ ಇರುತ್ತೆ. ಈಗ ಉಪ್ಪನ್ನು ಆ್ಯಡ್ ಮಾಡ್ಕೊಂಡ ನಂತರ ಮಸಾಲೆಗಳನ್ನು ಹಾಕೊಳ್ಳೋಣ. ಇವಾಗ ಇಲ್ಲಿ ಅರಿಶಿನ ಪೌಡರ್ನ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರನೇ. ಸೊ ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿನ ಕೂಡ ಹಾಕ್ಕೊಳ್ತೀನಿ. ಖಾರಕ್ಕೆ ಮತ್ತೆ ಜಾಸ್ತಿ ಏನು ಬಳಸ್ತಾ ಇಲ್ಲ, ಇದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ತಿನ್ನೋದ್ರಿಂದ ತುಂಬ ಖಾರ ಖಾರವಾಗಿ ಏನು ಮಾಡ್ತಾಯಿಲ್ಲ. ನೀವು ಬೇಕಾದರೆ ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿನ ಸ್ವಲ್ಪ ಪೇಸ್ಟ್ ಮಾಡಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ, ಹೆಸರಿಗೆ ಅಷ್ಟೇ, ಜಾಸ್ತಿ ಜೀರಿಗೆ ಎಲ್ಲ ಬೇಡ, ಒಂದು ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದೆಲ್ಲ ಆದ ನಂತರ ಇವಾಗ ಇದಕ್ಕೆ ನಾನು ಸ್ವಲ್ಪ ಕಬಾಬ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ನಿಮಗೆ ಕಬಾಬ್ ಪೌಡರ್ ಇಲ್ಲಾಂದರೆ 65 ಕಬಾಬ್ 65 ಎಲ್ಲ ಬರುತ್ತಲ್ಲ ನೋಡಿ, ಆ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಚಿಕನ್ ಮಸಾಲ ಆ್ಯಡ್ ಮಾಡಿ, ಏನೂ ಇಲ್ಲಾಂದರೆ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿ ಸಾಕಾಗತ್ತೆ. ಅದೇ ನಾನು ಈಸಿಯಾಗಿ ಮನೆಯಲ್ಲಿರೋ ವಸ್ತುವಿನ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಒಂದೊಳ್ಳೆ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಆ್ಯಡ್ ಮಾಡಿದರೆ ಇವಾಗ ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡೋ ಅಗತ್ಯ ಇಲ್ಲ. ಸೊ ಇವಾಗ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಂದು ಸ್ವಲ್ಪ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲೇ ಕ್ರಷ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಪೌಡರ್ ಮಾಡಿ ಆ್ಯಡ್ ಮಾಡ್ತೀನಿ. ನಿಜವಾಗ್ಲೂ ಟೇಸ್ಟ್ ಸಖತ್ತಾಗಿರುತ್ತೆ. ಇದ್ದರೆ ಖಂಡಿತವಾಗ್ಲೂ ಕಸೂರಿ ಮೇಥಿ ಆ್ಯಡ್ ಮಾಡಿ.
ಇಲ್ಲ ಅಂದರೆ ಆಪ್ಷನಲ್ ಅಷ್ಟೇ, ಬಟ್ ಇದ್ದರೆ ಖಂಡಿತವಾಗ್ಲೂ ಆ್ಯಡ್ ಮಾಡಿ. ಕಸೂರಿ ಮೇಥಿ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ನೀವು ಯಾವುದಾದ್ರೂ ಗ್ರೇವಿಗೆ ಕೂಡ ಆ್ಯಡ್ ಮಾಡಿದ್ರೆ ನೋಡಿ, ಕಸೂರಿ ಮೇಥಿಯಿಂದ ಟೇಸ್ಟ್ ಸಖತ್ತಾಗುತ್ತೆ. ಸೊ ಇದನ್ನೆಲ್ಲ ಇವಾಗ ಮಸಾಲೆ ಎಲ್ಲ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ನಾವು ಪಕೋಡ ಎಲ್ಲ ಮಾಡೋದಕ್ಕೆ ಯಾವ ರೀತಿ ಹಿಟ್ಟು ಬೇಕು ನೋಡಿ, ಆ ರೀತಿಯಾಗಿ ಕಲಿಸ್ಕೊಳ್ಬೇಕಾಗತ್ತೆ. ತುಂಬ ನೀರು ನೀರು ಆಗಿ ಕೂಡ ಬೇಡ, ಹಾಗೆ ತುಂಬ ಡ್ರೈ ಆಗಿ ಕೂಡ ಬೇಡ. ಸೊ ಇವಾಗ ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಬ್ಯಾಟರ್ನ ರೆಡಿ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಈ ರೀತಿಯಾಗಿ ಸ್ವಲ್ಪ ಮೀಡಿಯಮ್ ಥಿಕ್ ಇದರಲ್ಲೇ ಬ್ಯಾಟರ್ ರೆಡಿಯಾಗಿದೆ. ತುಂಬ ನೀರಾಗಲಿ ಡ್ರೈ ಆಗಲಿ ಏನೂ ಇಲ್ಲ, ಸ್ವಲ್ಪ ಥಿಕ್ಕಾಗೇ ಇದೆ. ಇದಕ್ಕೆ ನಾನು ನೀರಲ್ಲಿ ಬಿಸಿನೀರಲ್ಲಿ ಬೇಯಿಸಲಿಲ್ಲ ಗೋಬಿಯನ್ನು, ಜಸ್ಟ್ ಬಿಸಿನೀರಲ್ಲಿ ಅರಿಶಿಣ ಮತ್ತು ನೀರು ಹಾಕಿ ಒಂದು ಕುದಿ ಕೂಡ ಅಲ್ಲ, ಬಿಸಿ ಆಗೋ ತನಕ ಬಿಟ್ಟಿದ್ದೆ ಒಂದು 5-10 ನಿಮಿಷ. ಅದಾದ ಮೇಲೆ ಅದರ ನೀರಿಂದ ತೆಗೆದುಬಿಟ್ಟು ಇದನ್ನು ಈ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಗೋಬಿನ. ಇವಾಗ ಮಸಾಲೆ ಜೊತೆ ಗೋಬಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಸಾಲೆ ಎಲ್ಲ ಗೋಬಿಗೆ ಎಲ್ಲ ಹಿಡ್ಕೊಳ್ಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಒಂದು ವೇಳೆ ಈ ಟೈಮಲ್ಲಿ ಮಸಾಲೆ ಏನಾದರೂ ಕಡಿಮೆ ಅಂತ ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಒಂದು ವೇಳೆ ಉಪ್ಪು ಕೂಡ ಕಡಿಮೆ ಆಗಿದ್ದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನೀವು ಒಂದು ವೇಳೆ ಕಡಲೆ ಹಿಟ್ಟು ಆ್ಯಡ್ ಮಾಡಿದರೆ ಉಪ್ಪು ಸ್ವಲ್ಪ ಮಿಸ್ಬ್ಯಾಲೆನ್ಸ್ ಆಗುತ್ತೆ, ಸೊ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ ಬೇಕಂದರೆ. ಇವಾಗ ನನಗೆ ಪರ್ಫೆಕ್ಟ್ ಆಗಿದೆ, ಅಂದರೆ ಈ ಮಸಾಲೆ ಮತ್ತು ನನ್ನ ಹತ್ರ ಏನು ಗೋಬಿ ಇತ್ತು ಕರೆಕ್ಟಾಗಿ ಆಗಿದೆ. ಇವಾಗಂತೂ ಗೋಬಿ ಸೀಸನ್ ಸೊ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ. ಚಳಿಗಾಲದಲ್ಲಿ ಗೋಬಿ ತುಂಬ ಈಸಿಯಾಗಿ ಫ್ರೆಶ್ ಆಗಿ ಕೂಡ ಸಿಗುತ್ತೆ, ಅದಕ್ಕೋಸ್ಕರನೇ. ಇವಾಗ ಇಲ್ಲಿ ಮಸಾಲೆ ರೆಡಿಯಾಗಿದೆ. ಸೊ ಎಣ್ಣೆನ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಬಿಸಿ ಆಗ್ತಾಯಿದೆ, ಚೆಕ್ ಮಾಡ್ತಾಯಿದ್ದೀನಿ ಹಾಕಿ ಬಿಸಿ ಆಗಿದೆ ಅಲ್ವ ಅಂತೇಳಿ. ಇನ್ನೂ ಸ್ವಲ್ಪ 2 ನಿಮಿಷ ಬೇಕು ಬಿಸಿ ಆಗೋದಕ್ಕೆ. ಸೊ ಇದನ್ನು ಬಿಸಿ ಆಯಿತು ಅಂದ ತಕ್ಷಣ ನಾನು ಉಳಿದಿರೋದು ಗೋಬಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಡೈರೆಕ್ಟಾಗಿ ಗೋಬಿನ ಎಣ್ಣೆಗೆ ಬಿಡಬೇಕಾಗತ್ತೆ. ಸೊ ಇದನ್ನು ಇವಾಗ ನಾನು ಒಂದೊಂದಾಗಿ ಬಿಡ್ತಾ ಇದ್ದೀನಿ. ಇದು ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಯಾಕಂತ ಹೇಳಿದರೆ ನಾವು ಇದರಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಯಾವಾಗಲೂ ನೀವು ಯಾವುದೇ ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ 1 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದರೂ ಕೂಡ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿರುತ್ತೆ. ಬಟ್ ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಕಡಲೆ ಹಿಟ್ಟು ಇರಲೇಬೇಕಾಗತ್ತೆ. ಅದರಿಂದ ಟೇಸ್ಟ್ ಚೆನ್ನಾಗಿ ಕೂಡ ಬರುತ್ತೆ, ಹಾಗೆ ಬ್ಯಾಟರ್ ಕೋಟಿಂಗ್ ಕೂಡ ಚೆನ್ನಾಗಾಗುತ್ತೆ. ಇವಾಗ ನಾನು ಪ್ರತಿಯೊಂದನ್ನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು, ಹಾಗೆ ಒಳಗಡೆ ಇರೋ ಗೋಬಿ ಕೂಡ ಬೇಯಬೇಕಾಗತ್ತೆ. ಇಲ್ಲಾಂದರೆ ಹಸಿ ಗೋಬಿ ಆಗಿಬಿಡುತ್ತೆ. ಒಂದು ವೇಳೆ ಗ್ಯಾಸ್ ಫಾಸ್ಟಲ್ಲಿ ಇಟ್ಕೊಂಡು ಕೆಲವರು ಫ್ರೈ ಮಾಡಿ ಬಿಡ್ತಾರೆ, ಬಟ್ ಅದು ಹೊರಗಡೆಯಿಂದ ಕಲರ್ ಚೇಂಜ್ ಆಗುತ್ತೆ, ಒಳಗಡೆಯಿಂದ ಹಸಿ ಹಸಿ ಅನಿಸುತ್ತೆ. ಸೊ ಆ ಥರ ಮಾಡ್ಕೊಳ್ಬಾರ್ದು. ಇದು ನೋಡಿ, ಒಂದು ಫಸ್ಟಿಗೆ ಹಾಕಿದ್ದು ತೆಗಿತಾ ಇದ್ದೀನಿ, ಯಾಕಂದರೆ ಅದ್ರ ಕಲರ್ ಫುಲ್ ಡಾರ್ಕ್ ಬ್ರೌನ್ ಆಗ್ತಾ ಬಂತು, ಅದಕ್ಕೆ ಅದನ್ನು ತೆಗಿತಾ ಇದ್ದೀನಿ. ಬೇರೆ ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಸೊ ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆಯಿತು ಆಯಿತು ಅನ್ನೋ ಅಷ್ಟರಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡೋದ್ರಿಂದ ತುಂಬ ರುಚಿ ಅಂತ ಅನಿಸುತ್ತೆ. ನೀವು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಕಬಾಬ್ ಏನಾದರೂ ಮಾಡುವಾಗಲೂ ಅಷ್ಟೇ ಎಂಡಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿ ನೋಡಿ, ಸಖತ್ ರುಚಿಯಾಗಿರುತ್ತೆ ಇರುತ್ತೆ. ಅದಲ್ಲದೆ ಕರ್ಬೇವಿನ ಸೊಪ್ಪು ಕೂಡ ನೀವು ಹಾಗೇ ತಿನ್ಬೋದು, ಅಷ್ಟೇ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ಸೊ ಇವಾಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ, ಇದನ್ನೆಲ್ಲ ತೆಗಿತಿದ್ದೀನಿ. ಸೊ ಇವಾಗ ಇದನ್ನು ಎಲ್ಲ ನಾನು ಬ್ಯಾಚಸಲ್ಲಿ ಹಾಕಿ ತೆಗಿತಾ ಇದ್ದೀನಿ. ಒಂದು 2-3 ಬ್ಯಾಚಲ್ಲಿ ಫ್ರೈ ಮಾಡಿದ್ದೀನಿ. ಸೊ ಕಲರೆಲ್ಲ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಇನ್ನೂ ಮುಗ್ದಿಲ್ಲ, ಲಾಸ್ಟ್ ಒಂದು ಸ್ಟೆಪ್ ಪೆಂಡಿಂಗ್ ಇದೆ ಅಷ್ಟೇ. ಇದು ಇವಾಗ ರೆಡಿಯಾಗಿದೆ ಡ್ರೈ ಗೋಬಿ. ಇದನ್ನು ತೆಗಿತಾ ಇದ್ದೀನಿ. ಎಣ್ಣೆ ಎಲ್ಲ ನೀಟಾಗಿ ಸ್ವಲ್ಪ ಪೇಪರ್ ಮೇಲೆ ಕೂಡ, ಟಿಶ್ಯೂ ಪೇಪರ್ ಇದ್ದರೆ ಅದ್ರ ಮೇಲ್ಗಡೆ ಕೂಡ ಹಾಕ್ಕೊಳ್ಬೋದು, ಎಣ್ಣೆ ಎಲ್ಲ ನೀಟಾಗಿ ಹೋಗಿಬಿಡುತ್ತೆ. ಇವಾಗ ನಾನು ಇಲ್ಲಿ ಡ್ರೈ ಗೋಬಿ ರೆಡಿಯಾಗಿದೆ ನೋಡಿ. ಇದಕ್ಕೆ ಇನ್ನೊಂದು ಸ್ಟೆಪ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನೆಂದರೆ ಚಾಟ್ ಮಸಾಲ ಮೇಲ್ಗಡೆಯಿಂದ ಆ್ಯಡ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದರಿಂದ ನೀವು ಏನು ಟೇಸ್ಟಿಯಾಗಿ ಮಾಡಿದ್ದೀರಿ ನೋಡಿ, ಅದ್ರ ರುಚಿ ಡಬಲ್ ಆಗಿಬಿಡುತ್ತೆ. ನೀವು ಯೂಸ್ ಮಾಡದೇ ಇದ್ದರೆ ಒಂದು ಸಲ ಮಾಡಿ ನೋಡಿ. ಚಾಟ್ ಮಸಾಲೆ ಈ ರೀತಿಯಾಗಿ ಮೇಲ್ಗಡೆಯಿಂದ ಹಾಕಿ ನಾನು ಈ ರೀತಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದು ಹಾಗೆ ಬರೀ ಬಾಯಲ್ಲಿ ತಿನ್ನೋದಕ್ಕೆ, ಟೀ ಜೊತೆ ತಿನ್ನೋದಕ್ಕೆ ಸಖತ್ತಾಗಿತ್ತು. ಹಾಗೆ ನಾವು ಇದನ್ನು ಅನ್ನ ಸಾರು ಜೊತೆಗೆ ಕೂಡ ನಂಚ್ಕೊಂಡು ತಿಂತೀವಿ. ಅನ್ನ ರಸಂ ಜೊತೆ ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಚಾಟ್ ಮಸಾಲ ಹಾಕಿರೋದ್ರಿಂದ ಹಾಗೆ ಡ್ರೈ ಆಗಿ ಕೂಡ ತಿನ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್.